Hi guys, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು pondicherryಲಿ ಮೂರನೇ ದಿನದ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಫೈನಲ್ ಡೇ ನಮ್ಮದು. ಬೆಳಗ್ಗೆ ಬೆಳಗ್ಗೆನೆ ಆರು ಗಂಟೆಗೆನೆ ಬೀಚ್ ಹತ್ರ ಬಂದಿದ್ದೀವಿ. ಯಾಕೆ ಗೊತ್ತಾ? Sunrise ನೋಡೋಣ ಅಂತ. ನಮ್ಮದು ನಿನ್ನೆ ಪ್ಲಾನಿಂಗ್ ಇದ್ದಿದ್ದು ನೋಡಲಿಕ್ಕೆ ಅಂತ, ಬಟ್ ಎಲ್ಲರೂ ಕೂಡ ಟಯರ್ಡ್ ಆಗಿದ್ರು. ಹಾಗಾಗಿ ಇವತ್ತು ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೀವಿ. ನಿನ್ನೆ ಮೊನ್ನೆ ಆಲ್ಮೋಸ್ಟ್ ಪ್ಲೇಸಸ್ನ ಕವರ್ ಮಾಡಿದ್ದೀವಿ. ಇವತ್ತು ಸ್ವಲ್ಪ ನೋಡೋ ಅಂಥದ್ದಿತ್ತು. ಹಾಗಾಗಿ ಇವತ್ತು ಅರ್ಲಿ ಮಾರ್ನಿಂಗ್ ಹೋಗಲೇಬೇಕು ಅಂತ ಡಿಸೈಡ್ ಮಾಡಿದ್ವಿ. ಸೊ ಇವಾಗ ಬಂದಿದ್ದೀವಿ. ನಾವು ರೂಮ್ ಬಿಟ್ಟಾಗ ಫೈವ್ ಫಾರ್ಟಿ ಫೈವ್, ಇಲ್ಲಿ ರೀಚ್ ಆದಾಗ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ನಾವೆಲ್ಲರೂ ಅನ್ಕೊಂಡು ಬಂದಿದ್ದು ಆನ್ the way ಬರ್ಬೇಕಾದ್ರೆ ಸೂರ್ಯದೇವ ಬಂದ್ಬಿಟ್ಟಿರ್ತಾರೆ ಅಂತ, ಬಟ್ ಇಲ್ಲ, ಅವ್ರು ಆಗ ತಾನೇ ಮೇಲ್ ಬರ್ತಾ ಇದ್ರು. ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರು ನೋಡಕ್ಕೆ. ಅಲ್ಲಿ ನಾವು ಸೇತುವೆ ಕಾಣಿಸ್ತಿದೆಯಲ್ಲ, ಅಲ್ಲಿ ಹೋಗೋಣ ಅಂತ ಅನ್ಕೊಂಡಿದ್ದು. ಬಟ್ ನಮ್ಗೆ ಕರೆಕ್ಟಾಗಿ ನೋಡೋಕ್ಕಾಗಲ್ಲ, ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಬಂದ್ಬಿಟ್ಟಿರ್ತಾರೆ ಅಂದ್ಬಿಟ್ಟು ನಾವಿಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದೀವಿ. ನನ್ಗಂತೂ ಫಸ್ಟ್ ಟೈಮ್ ನಾನು Sunriseನ ನೋಡ್ತಾ ಇರೋದು. ನನಗೆ ನೆನಪಿರೋ ಥರ ತುಂಬಾ ಸಖತ್ತಾಗಿ ಅನಿಸ್ತಿತ್ತು. ಆ ಫೀಲ್ ಸೀರಿಯಸ್ಲಿ ಡ್ರೀಮಲ್ಲಿ ಬಂದಿರೋ ಥರ ಅನಿಸ್ತಿದೆ ನನಗಂತೂ. ಆ ಕಲರ್ಫುಲ್ ಆಗಿದೆ, ಅಲೆಗಳ ಸೌಂಡು, ಫಿಶಿಂಗ್ ಮಾಡ್ತಿದ್ದಾರೆ ಸಮುದ್ರದ ಮಧ್ಯೆ, ಅಷ್ಟು ಬೋಟ್ಗಳು ನಿಂತಿದೆ, ಹಕ್ಕಿಗಳೆಲ್ಲ ಹಾರಾಡ್ತಿದೆ. ನೋಡಕ್ಕೆ ಎರಡು ಕಣ್ ಸಾಲಲ್ಲ, ಈಗಲೂ ಕೂಡ ಕಣ್ ಕರ್ತಂಗಿದೆ. ಇಲ್ಲೇನಂದ್ರೆ pondicherryಲಿ ಬೈಕ್ಗಳನ್ನೆಲ್ಲ ರೆಂಟಿಗೆ ಕೊಡ್ತಾರೆ. ಪೆಟ್ರೋಲ್ ಹಾಕಿಸ್ಕೊಂಡು ಆರಾಮಾಗಿ ಎಲ್ಲಾದ್ರೂ ಓಡಾಡ್ಬೋದು. ಯಾರನ್ನೂ ವೆಯ್ಟ್ ಮಾಡೋ ಅವಶ್ಯಕತೆನೂ ಇರಲ್ಲ. ಆ, ತುಂಬಾ ಪ್ಲೇಸಸ್ನ ಕವರ್ ಮಾಡ್ಬೋದು, ತುಂಬಾ ಹೆಲ್ಪ್ ಆಗುತ್ತೆ ಇದೊಂದು. ಆ, ನಾವು ಕೂಡ ತುಂಬಾ ಪ್ಲೇಸಸ್ ಕವರ್ ಮಾಡಿದ್ವಿ, ತುಂಬಾ ಚೆನ್ನಾಗಿದೆ. ಇವತ್ತು ಲಾಸ್ಟ್ ಡೇ ಆಗಿರೋದ್ರಿಂದ ಈ ಬೀಚಲ್ಲಿ, ಇದೇ ಫೈನಲ್ ಬೀಚ್ ಅಲ್ವಾ, ಸೊ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಇದೀವಿ. ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ನೆಕ್ಸ್ಟ್ ಬೇರೆ ಕಡೆ ಹೋಗ್ತೀವಿ. ಇವಾಗ ನಾವೇನಂದ್ರೆ ಚರ್ಚಲ್ಲಿ ಇದೀವಿ. ಇದು five hundred back year church ಗೊತ್ತಿಲ್ಲ, ತುಂಬಾ ಓಲ್ಡ್ ಚರ್ಚ್ ಅಂತ, ಫುಲ್ ಫೇಮಸ್ ಚರ್ಚ್ ಅಂತಿದ್ರು. ಸೊ ಪ್ರೇಯರ್ ಆಗ್ತಿದೆ ಒಳಗಡೆ. And one and ಬರ್ತಿದೀವಿ ವಾಯ್ಸ್ ಕೇಳಿಸಲ್ಲ ಹತ್ರ ಹೋದ್ರೆ. ಮೊನ್ನೆಯಿಂದ ಬರ್ತಿದೀವಿ, ಬಟ್ ಇದೇ ರೋಡಲ್ಲಿ ಇರೋದ್ರಿಂದ ಇವತ್ತು ವಿಸಿಟ್ ಮಾಡಿದ್ವಿ. ನೆನ್ನೆ ನೈಟ್ ಬಂದಿದ್ವಿ, ಬಟ್ ನೆನ್ನೆ ನೈಟ್ ಪ್ರೇಯರ್ ನಡೀತಿತ್ತು, ಒಳಗಡೆ ಯಾರು ಇಲ್ಲ. ಸೊ ಒಳಗಡೆ ಎಲ್ಲ ನೋಡ್ಕೊಂಡು ಬಂದ್ವಿ, ಚೆನ್ನಾಗಿದೆ. ಇವತ್ತು ನಮ್ದು ಲಾಸ್ಟ್ ಡೇ, ಲಾಸ್ಟ್ ಡೇ ಇಲ್ಲಿ ಹತ್ರ ಇರೋದಕ್ಕೆ ನಾವು ಬಂದಿರೋದು. ಇಲ್ಲಿ ಹತ್ರ ಇಟ್ಕೊಂಡು ಇವತ್ತು ಅವತ್ತಿನ ಚರ್ಚಿಗೆ ಬಂದಿರಲಿಲ್ಲ ನಾವು. ಚೆನ್ನಾಗಿದೆ, ಬಟ್ ಫೋಟೋಸ್ ಎಲ್ಲ ಅಲೋ ಇಲ್ಲಲ್ಲ, ಫೋನೆಲ್ಲ ಸ್ವಿಚ್ ಆಫ್ ಮಾಡಬೇಕು, ಅದಕ್ಕೆ ಏನು ಮಾಡಿಲ್ಲ.
ಚರ್ಚ್ದು ಫುಲ್ ಔಟ್ಲುಕ್ ಈ ತರ ಬರುತ್ತೆ. ಇಷ್ಟು ದೊಡ್ಡ ಚರ್ಚ್ ಇದು. ಆ ಸುತ್ತ ನೋಡಕ್ಕಾಗಲ್ಲ ಅಂದ್ಬಿಟ್ಟೇನೋ ಮೇ ಬಿ ಈ ತರ ಪೇಂಟಿಂಗ್ ಮಾಡಿ ಕ್ರಾಫ್ಟ್ ಮಾಡಿ ಇಟ್ಟಿರ್ಬೋದು. ಸೇಮ್ ಇದೇ ತರ ಇಲ್ಲೇನು ಕೊಟ್ಟಿದ್ದಾರೆ, ಆ, ಇಲ್ಲಿ ಡ್ರಾಯಿಂಗ್ ಮಾಡಿ ಸೇಮ್ ಅದೇ ತರನೇ ನನ್ನ ಹಿಂದೆಗಡೆ ಏನ್ ಕಾಣಿಸ್ತಿದೆ ಆ ತರ ಇರೋದು. ತುಂಬಾ ಚೆನ್ನಾಗಿದೆ. ಅಂಡ್ ನಾವು ಬಂದಿರೋ ಟೈಮಲ್ಲಿ ಪ್ರೇಯರ್ ಕೂಡ ನಡೀತಿತ್ತು. ನಾವು ಬರೋ ಟೈಮ್ಗೆಲ್ಲ ಪ್ರೇಯರ್ ನಡೀತಿದೆ. ಆ ಇವತ್ತು ಒಂದ್ ಸ್ವಲ್ಪ ಬೇಗನೆ ಬಂದ್ವಿ, ಚರ್ಚ್ ಒಳಗೆಲ್ಲ ನೋಡ್ಕೊಂಡು ಇವಾಗ ಹೊರಗಡೆ ನೋಡ್ತಾ ಇದೀವಿ.
ಚರ್ಚ್ ಮುಗಿಸ್ಕೊಂಡು ಇವಾಗ ಟೆಂಪಲ್ ಹತ್ರ ಬಂದ್ವಿ. ಟೆಂಪಲ್ ಇಂದ ಮುಗಿಸ್ಕೊಂಡು ಟೆಂಪಲ್ ಒಳಗಡೆ ಹೋಗಿ ಆ ಬಂದಿದ್ದು. ಬಟ್ ಅಲ್ಲಿ ವಿಡಿಯೋ ಅಲೋ ಇಲ್ಲ, ವಿಡಿಯೋ ಎಲ್ಲ ಮಾಡಂಗಿಲ್ಲ ಒಳಗಡೆ. ಇದು ಫೇಮಸ್ ಟೆಂಪಲ್ ಅಂತೆ, ವಿನಾಯಕ ಟೆಂಪಲ್ ಒಳಗಡೆ ಇರೋದು ಅದು. ಇದು ಏನೋ ಇದೆ. ಓಕೆ, ಇದು ಬ್ಯಾಕ್ ಸೈಡ್ ಬಂದಿದೀವಿ, ಫ್ರಂಟ್ ಹೋಗ್ತೀವಿ ಇವಾಗ. ನಮ್ ಗಾಡಿ ಅಲ್ಲಿದೆ, ಸೊ ಅಲ್ಲಿಗೆ ಹೋಗೋಣ ಅಂತ. ಇಲ್ಲೆಲ್ಲ ಫುಲ್ ಶಾಪಿಂಗ್ ಸ್ಟ್ರೀಟ್, ಅಂದ್ರೆ ದೇವಸ್ಥಾನಕ್ಕೆ ಏನ್ ಬೇಕೋ ಅದು ಇಟ್ಟಿದ್ದಾರೆ ಅಷ್ಟೇ. ಈ ಕಡೆ ಎಲ್ಲ ಡ್ರೆಸ್ಸಸ್, ಕ್ಲಾತ್ಸ್. ಈ ಕಡೆ ಇವಾಗ ನಾವು ಹೋಗೋಣ. ಏ, ಅದೆಲ್ಲ ಹುಲ್ಲಿಂದು, ಅಂದ್ರೆ ಏನೋ ಕಡ್ಡಿ ತರ ಬರ್ತಲ್ಲ ಅದು. ಏನಂದ್ರೆ ನಾವು ಬರೋದ್ಕೂ ನಾವೆಲ್ಲ ಪೂಜೆ ಮುಗಿಸ್ಕೊಂಡಾದ್ಮೇಲೆ ಕ್ಲೋಸ್ ಮಾಡಿದ್ವಲ್ಲ, ಅದೇ ಬೇಜಾರಾಗುತ್ತೆ. ಇವಾಗ ಕ್ಲೋಸ್ ಆಗಿದೆ, ಓಪನ್ ಇಲ್ಲ.
ದೇವಸ್ಥಾನಗಳಿಗೆಲ್ಲ ಹೋಗ್ಬಿಟ್ಟು ಬಂದು ಟಿಫನ್ ಮಾಡ್ಕೊಳ್ಳೋಣ ಅನ್ಕೊಂಡ್ವಿ. ನೋಡಿದ್ರೆ ಮಧ್ಯಾಹ್ನನೇ ಆಗೋಯ್ತು. ಇವಾಗ ಎಲ್ಲಾರು ಊಟ ಮಾಡಕ್ ಬಂದಿದೀವಿ. ಇಲ್ಲಿ ಫುಲ್ ಮೀಲ್ಸ್ ತಗೊಂಡಿದೀವಿ. ಆ ಹೊಟ್ಟೆ ಕೂಡ ಸಿಕ್ಕಾಪಟ್ಟೆ ಹಶ್ವಾಗ್ತಿತ್ತು. ಅಂಡ್ ಇಲ್ಲಂತೂ ಹೋಟೆಲ್ಸ್ಗೆ ಬರನೇ ಇಲ್ಲ, ಹಂಗಿದೆ, ಆ, ಕೊರತೆನೇ ಇರಲ್ಲ. ಅಂಡ್ ಊಟಕ್ಕೂ ಕೊರತೆ ಇರಲ್ಲ. ಊಟ ಮಾತ್ರ ಸಖತ್ತಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ.
ನಾವಿವಾಗ ಬಂದಿರೋದು ಕ್ರಾಫ್ಟ್ ಬಜಾರ್. ಏನು ಗೊತ್ತಾ, ಎಲ್ಲ ಹ್ಯಾಂಡ್ ಕ್ರಾಫ್ಟ್ ಕ್ರಾಫ್ಟ್ ಸಖತ್ತಾಗಿದೆ. ಬಟ್ ಏನಂದ್ರೆ leather bag, pure leather bag. ಇದು ಎಷ್ಟು ಗೊತ್ತಾ cost? Two thousand five hundred, three thousand five hundred. Pure leather ಇದು ಎಲ್ಲ ಹ್ಯಾಂಡ್ ಕ್ರಾಫ್ಟ್, ಹ್ಯಾಂಡ್ ಮೇಡ್ ಮಾಡಿದ್ದಾರೆ. ಚೆನ್ನಾಗಿದೆ. ಇದೆಲ್ಲ ಹ್ಯಾಂಡ್ ಮೇಡ್ ಅಲ್ಲ ಫುಲ್ಲು ಅದೆಲ್ಲ ಆ ಕಡೆ ಆ ಕಡೆ. ಬಟ್ ಏನಂದ್ರೆ ವರ್ತ್, ಒಂದೊಂದು ವರ್ತಿದೆ ಅನ್ಸುತ್ತೆ, ಒಂದೊಂದು ವರ್ತಿರಲ್ಲ. ಬಟ್ ಹೆವಿ ಕಾಸ್ಟ್ಲಿನೂ ಕೂಡ ಇದೆ. ಬಟ್ ಪ್ಯೂರ್ ಲೆದರ್ ಅಷ್ಟೇ ಅನ್ಸುತ್ತಲ್ವಾ ಪ್ರೈಸು? ಹೇಳ್ಬೇಕಂದ್ರೆ ಇದು ಬೀಚ್ ಹತ್ರನೇ ಇರೋದು. ನಾವಿವಾಗ ಮಹಾತ್ಮ ಗಾಂಧಿ ಸ್ಟ್ಯಾಚುನೇ ಎಷ್ಟು ಜನ, ಇವತ್ತು ಒಬ್ರು ಇಲ್ಲ. ಓಕೆನಾ, ಜನನೇ ಇಲ್ಲ, ಖಾಲಿ ಐತಲ್ಲ, ಜನನೇ ಇಲ್ಲ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಜನ ನೊಣ ತುಂಬ್ದಂಗೆ ತುಂಬಿದ್ರು, ಸಂಡೇ ಅಲ್ಲ ಅದಕ್ಕೇನೆ. ಇವತ್ತು ಮಂಡೇ, ಸೊ ಜನ ತುಂಬ ಕಮ್ಮಿ. ಮೇ ಬಿ ಮಧ್ಯಾಹ್ನ ಜಾಸ್ತಿ ಇಲ್ಲಲ್ಲ, ಜನ ಇರಲ್ಲ.
ಫೈನಲ್ ಆಗಿ ರಾಕ್ ಬೀಚ್ ಹತ್ರ ಬಂದಿದ್ದೀವಿ. ಇದೇ last place. First day second day ವ್ಲಾಗಲ್ಲಿ ನೋಡಿರ್ತೀರಾ ಹೇಗಿತ್ತು ಅಂತ. ಸಂಜೆ ಎಲ್ಲ ಎಷ್ಟು ಜನ ಇದ್ರು, ಇವಾಗ ಯಾರು ಕೂಡ ಇರಲಿಲ್ಲ, ಕಮ್ಮಿ ಜನ ಅಂತಾನೆ ಹೇಳ್ಬೋದು. ಆ, ಸ್ವಲ್ಪ ನಮಗೂ ಕೂಡ ಬೇಜಾರಾಗ್ತಿತ್ತು. ಫೈನಲ್ ಡೇ ನಾವು ಇನ್ನೇನು ಹೊರಡಬೇಕು, ಎಲ್ಲ ರೂಮ್ಗೆ ಹೋಗಿ ಪ್ಯಾಕ್ ಮಾಡೋ ಕೂಡ ಪ್ಯಾಕ್ ಮಾಡೋದು ಇತ್ತು. ಆ್ಯಂಡ್ ಸ್ವಲ್ಪ ಬೇಜಾರು ಕೂಡ ಆಗ್ತಿತ್ತು, ಇಷ್ಟು ಬೇಗ ತ್ರೀ ಡೇಸ್ ಆಗೋಯ್ತಾ ಅಂತ. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲೇ ಕ್ರಾಫ್ಟ್ ಬಜಾರ್ ಬಂದಿರೋದ್ರಿಂದ ಅದು ನೋಡಿರ್ಲಿಲ್ಲ, ಅಲ್ಲಿ ನೋಡಿಕೊಂಡು ಇಲ್ಲೇ ವಾಕಬಲ್ ಇದೆ, ಸೊ ಅದನ್ನ ನೋಡ್ತಾ ಇದ್ವಿ. ಆ್ಯಂಡ್ ಇನ್ನೊಂದು ಏನಂದರೆ, ನಾನು ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಿದ್ದಿದ್ದು ಬೋಟ್ ಕೂಡ ಬಂದಿತ್ತು, ಹತ್ರಕ್ಕೆ ಬಂದ್ಬಿಟ್ಟಿತ್ತು. ಹಾಗಾಗಿ ಅದನ್ನ ನೋಡೋಣ ಅಂತ ಓಡ್ತಾ ಇದ್ದೀನಿ. ನಮ್ಮಮ್ಮ ಹೇಳಿದ್ರು, ನಮ್ಮಮ್ಮಂಗೆ ಕೇಳಿದೆ, ಅವ್ರೇನಂದ್ರಂದ್ರೆ ಒನ್ ಮಂತ್ ಎಲ್ಲ ಬೋಟ್ ಮಾ ಫಿಶಿಂಗ್ ಮಾಡೋಕ್ಕೆ ಅಲ್ಲಿ ನಿಲ್ಸ್ಕೊಂಡು ನಿಂತಿರ್ತಾರೆ, ಒಂದೇ ಪ್ಲೇಸಲ್ಲಿ ನಿಂತಿರ್ತಾರೆ ಅಂತ. ಬಟ್ ನನ್ಗೆ ಅನ್ಸಿದ್ದು ಹಾಗೇನೆ, ಅದು ಆ, ನೀರೆಲ್ಲ ಹೊರಗಡೆ ಹಾಕ್ತಾಯಿದ್ರು. ಹತ್ರಕ್ಕೆ ಬಂದಾಗ ಅದು ನಾನೇನು ಅನ್ಕೊಂಡಿದ್ದೆ, ಹೋಟೆಲ್ಸ್ಗಳು ಸ್ಟೇ ಮಾಡಲಿಕ್ಕೆ ಅನ್ಕೊಂಡಿದ್ದೆ. ಬಟ್ ಇಲ್ಲ, ಹಂಗಿರ್ಲಿಲ್ಲ ಅದು. ಆ, ಎಲ್ಲ ನೀರೆಲ್ಲ ಆಗ್ತಿತ್ತು, ಮತ್ತು ಫಿಶಿಂಗ್ ಎಲ್ಲ ಮಾಡ್ಲಿಕ್ಕೆ ಅದೆಲ್ಲ ಎತ್ತುತ್ತಾರಲ್ಲ ಅದೆಲ್ಲ ಇತ್ತು. ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು ಅದು ನೋಡೋಕ್ಕೆ. ಆ್ಯಂಡ್ ಫೈನಲ್ ಡೇ ಇನ್ನೊಂದು ಏನಂದರೆ, ಟೂ ಡೇಸಿಂದ ಯಾವುದೇ ಕೂಡ ಡಾಲ್ಫಿನ್ ಕಾಣಿಸಿರ್ಲಿಲ್ಲ. ಇವತ್ತಂತೂ ಎಷ್ಟು ಡಾಲ್ಫಿನ್ಗಳು ಕಾಣಿಸ್ತಿತ್ತಂದರೆ, ಒನ್ ಅವರ್ ನಾವಿಲ್ಲೇ ಅದನ್ನ ನೋಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬ ಪೀಸ್ ಆಗಿತ್ತು, ಯಾರು ಇರಲಿಲ್ಲಲ್ವ ಜನ, ಕ್ರೌಡ್ ಕ್ರೌಡ್ ಇರಲಿಲ್ಲ. ಹಾಗಾಗಿ ಒನ್ ಅವರ್ ಆ ಕಲ್ಗಳ ಮೇಲೆ ಕುತ್ಕೊಂಡು ಟೈಮ್ನ ಸ್ಪೆಂಡ್ ಮಾಡಿದೀವಿ ನಾವು.
ಎಸ್, ಫೈನಲಿ ನಮ್ಮ pondicherry ಟ್ರಿಪ್ ಮುಗೀತು. ಆ್ಯಂಡ್ ಚೆಕ್ಔಟ್ ಮಾಡಿ ರೂಮ್ನ ಅಲ್ಲಿಂದ ಫ್ರೆಶ್ ಅಪ್ ಆಗಿ ಇವಾಗ ಬಸ್ಸಲ್ಲಿದ್ದೀವಿ. ಸ್ಲೀಪಿಂಗ್ ಕೋಚ್ ಮಾಡ್ಕೊಂಡಿರೋದು, ಸೊ travel ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಆ್ಯಂಡ್ ನಾಳೆ ಆಫೀಸ್ ಬೇರೆ ಹೋಗ್ಬೇಕು, ಅದಕ್ಕೇ. ಇವಾಗ ಫೋರ್ ಓ ಕ್ಲಾಕ್ ಹೋಗೋಷ್ಟರಲ್ಲಿ ಒಂದು ಲೆವೆನ್ ಟ್ವೆಲ್ ಓ ಕ್ಲಾಕ್ ಆಗುತ್ತೆ. ಹೋಗೋಣ. ಚೆನ್ನಾಗಿತ್ತು ಟ್ರಿಪ್ ಮಾತ್ರ, ಆಸಮ್ ಅಂತಲೇ ಹೇಳ್ಬೋದು. ಇನ್ನು ಬಸ್ ಹೊರಟಿಲ್ಲ, ಮುಂಚೆ ಫಿಫ್ಟೀನ್ ಮಿನಿಟ್ಸ್ ಮುಂಚೆ ರಿಪೋರ್ಟಿಂಗ್ ಟೈಮ್ ಅಂತೆ, ಸೊ ಮುಂಚೆ ಇರೋಕ್ಕೆ ಹೇಳಿದ್ರು. ಇವಾಗ ಹೊರಡೋಣ. ಅವರು ಫೋರ್ ಓ ಕ್ಲಾಕಿಗೆ ಎಕ್ಸಾಕ್ಟ್ ಫೋರ್ ಫೋರ್ ಓ ಕ್ಲಾಕಿಗೆ ಬರ್ತಾರೆ. ಚೆನ್ನಾಗಿದೆ travel, ಹೆಂಗಿದೆ ತೋರಿಸ್ತೀನಿ ಒಂದ್ಸಲ. ಕಟ್ಟಲ್ಲಿದೆ, ಯಾರೋ ಡೋರ್ ಓಪನ್ ಮಾಡಿಬಿಟ್ರು. ಎಲ್ಲರೂ ಇದು ಸಿಕ್ಸ್ ಮೆಂಬರ್ಸಿಂದ ಎಲ್ಲರೂ ಒಂದೊಂದು ಕಡೆ ಕೂತಿದ್ದೀವಿ ಈ ಥರ. ಆ್ಯಂಡ್ ಬೆಡ್ಶೀಟ್ ಕೊಟ್ಟಿದ್ದಾರೆ, ಫುಲ್ ಎ ಸಿ ಈ ಥರ ಇದೆ. ಇನ್ನು ಪ್ರೆಸೆಂಟ್ pondicherryಲಿರೋದು.
ಓಕೆ, ಇವತ್ತಿನ vlogನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಲ್ಲಿಂದ ಹೊರಡ್ತಾ ಇದೀವಲ್ವಾ, ಸೊ ಇವತ್ತಿನ vlog ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.